ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2012 ಮಾಡಲು ಒಂದು ಮಾರುತಿ ಆಲ್ಟೊ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ಟೈಟಲಲ್ಲಿ ವಿಡಿಯೋ ಕೆಳಗಡೆನೇ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಮಾರುತಿ ಆಲ್ಟೋನದು LXI VX sir ಅದು?
ಹೌದು sir. LXI sir, LXI.
Okay, ಮಾಡಲು ಸರ್?
12, 12.
12 ಮಾಡಲು. ಓನರ್ ಎಷ್ಟಾಗಿದ್ದಾರೆ?
3 ಸರ್.
3.
ಹೌದು.
Kilometre sir?
92,000 sir ಈಗ.
ಈಗ 92 ಆಗಿದೆ.
ಹೌದು.
ಓಕೆ, ಪ್ಯೂರ್ ಪೆಟ್ರೋಲಾ?
ಹೌದು ಸರ್.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿವರೆಗಿದೆ ರನ್ನಿಂಗು?
27ರವರೆಗೆ FC ಇದೆ ಸರ್. ಇನ್ಸೂರೆನ್ಸ್ ಕೂಡ ಒಂದು ವರ್ಷ ಇದೆ, ತೊಂದರೆ.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ?
ಟೈರ್ ಪರ್ಸೆಂಟ್ ಎಲ್ಲ ಒಳ್ಳೆದಿದೆ ಸರ್, 70% ಇದೆ ಟೈರ್ ಎಲ್ಲ ನಾಲ್ಕು ಕೂಡ.
ಓಕೆ, ಇದು ಗಾಡಿ ಏನಾದ್ರು ಟಚಪ್ಪು ರೀಪೇಂಟು ಸರ್?
ಟಚಪ್ ಇದು ಪಾಲಿಶ್ ಆಗಿದೆ, ಟಚಪ್ ಆಗಲಿಲ್ಲ.
ಹ್ಞೂ.
ಗಾಡಿ ಕ್ಲೀನ್ ಉಂಟು, ರೀಪೇಂಟ್ ಏನಾಗಲಿಲ್ಲ. ಒಂದು ಸಣ್ಣ ಪುಟ್ಟ ಟಚಪ್ಪು ಮತ್ತು ಪಾಲಿಶ್ ಎಲ್ಲ ಆಗಿದೆ, ಕ್ಲೀನ್ ಆಗಿದೆ.
ಹಂಗಾರೆ ಟಿಂಕರಿಂಗ್ ಯಾವುದೂ ಇಲ್ಲ?
ಟಿಂಕರಿಂಗ್ ಏನೂ ಇಲ್ಲ, ಚೂರು ಕೂಡ ಇಲ್ಲ ಟಿಂಕರಿಂಗ್.
ಹ್ಞೂ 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 ಓಕೆ, ಇದರಲ್ಲಿ ಇಂಟೀರಿಯರ್ಸ್ ಎಲ್ಲ ಏನೋ ಬರುತ್ತೆ ಸರ್?
ಕ್ಲೀನ್ ಇದೆ. ಇಂಟೀರಿಯರ್ ಇದು ಪವರ್ ಸ್ಟೇರಿಂಗ್, AC ಮತ್ತು ಸೆಂಟ್ರಲ್ ಲಾಕ್ ಮೂರೇ.
ಹ್ಞೂ ಹ್ಞೂ, ಅಂದರೆ ಪವರ್ ವಿಂಡೋ ಬರೋಲ್ಲ?
ಇಲ್ಲ ಇಲ್ಲ, ಪವರ್ ಸ್ಟೇರಿಂಗ್ ಬರಲ್ಲ.
ಓಕೆ, ಈಗ ಗಾಡಿ ಸೀಟು ಎಲ್ಲ ಚೆನ್ನಾಗಿದಾವೆ ಸರ್?
ಹಾಂ, ಸೀಟ್ ಎಲ್ಲ ಚೆನ್ನಾಗಿದೆ, ಸೀಟ್ ಕವರ್ ಹೊಸ್ತಿದೆ.
ಹ್ಞೂ.
ಆಯ್ತು.
Okay, engine condition?
Engine condition ಚೆನ್ನಾಗಿದೆ ಸರ್.
ಓಕೆ, ಎಲ್ಲ ಏನು ಮೈಲೇಜ್ ಬರುತ್ತೆ ಸರ್ ಗಾಡಿ?
ಇದು ಮೈಲೇಜ್ 20, 19, 20.
19-20 ಬರುತ್ತೆ.
ಹಾಂ.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ?
ಹೌದು.
ಓಕೆ, ಗಾಡಿದು ಈಗ ಎಲ್ಲಿರೋದು ಲೊಕೇಶನು ಸರ್?
ಗಾಡಿ puttur ಸರ್.
ಇದು puttur, ಮಂಗಳೂರು ಹತ್ರ?
ಹಾಂ.
ಓಕೆ, ರೇಟ್ ಏನು ಹೇಳ್ತೀರಾ?
ರೇಟ್ 2.30.
2,30,000.
ಹೌದು, ಮ್ಯಾಗ್ವೀಲ್ ಒಂದು ಇದೆ ನೋಡಿ.
ಮ್ಯಾಗ್ವಿಲು ಇದಾವಾ?
ಹೌದೌದು, ಮ್ಯಾಗ್ವೀಲ್ ಇದೆ.
ಓಕೆ, ನಾಲ್ಕು?
ನಾಲ್ಕು ಮ್ಯಾಗ್ವೀಲ್ ಇದೆ.
ಹ್ಞೂ, ಸ್ಟೆಪ್ನಿ ಮಾತ್ರ ನಾರ್ಮಲ್ ಇದೆಯಾ?
ಹಾಂ.
ಓಕೆ ಸರ್, ಈಗ ಗಾಡಿ ರೇಟು 2.30 ಹೇಳ್ತಿದ್ದೀರಾ?
ಹೌದು ಸರ್.
ಏನು ಹೆಚ್ಚು ಕಮ್ಮಿ ಮಾಡ್ತೀರಾ?
ಮಾಡ್ತೇನೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.